ನಮಸ್ಕಾರ ವೀಕ್ಷಕರೇ, Om Shri Siddhi Vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಘೋರ ಶಕ್ತಿಶಾಲಿ ವಶೀಕರಣ, ಒಂದೇ ಒಂದು ಪೇಪರ್ ಮೇಲೆ Powerful vashikaran ವೀಕ್ಷಕರೇ. <clears throat> ಹೌದಾ ವೀಕ್ಷಕರೇ, ಘೋರ ಅಂದರೆ ವೀಕ್ಷಕರೇ ತುಂಬ ದೊಡ್ಡದು ವೀಕ್ಷಕರೇ, ಸ್ಟ್ರಾಂಗ್. ಹೌದಾ, ಸ್ಟ್ರಾಂಗ್ ಆದ ಒಂದು ವಶೀಕರಣ, ತಕ್ಷಣವೇ ವಶೀಕರಣ ಮಾಡಿಕೊಳ್ಳುವ ಒಂದು ತಂತ್ರ ಅಂದರೆ ವೀಕ್ಷಕರೇ, ಕೇವಲ ಒಂದು ಐದಾರು ಸೆಕೆಂಡಿಂದ ವಶೀಕರಣ ಮಾಡ್ಕೊಳ್ಳೋದು ವೀಕ್ಷಕರೇ. ಹೌದಾ, ಕೆಲವೇ ಇದುಗಳಿಂದ ಏನು ಸೆಕೆಂಡ್ಗಳಿಂದ ವೀಕ್ಷಕರೇ. ಹೌದಾ, ಸೆಕೆಂಡ್ಗಳಿಂದ ನೀವು ವಶೀಕರಣ ಮಾಡ್ಕೋಬಹುದು. ಹೇಗಪ್ಪ ಅಂದರೆ ವೀಕ್ಷಕರೇ, ಹೌದಾ, ಒಂದು ಬಿಳಿ ಹಾಳೆ, ಹೌದಾ, ಹಾಳೆಯ ಮೇಲೆ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ನಂಬರ್ಗಳು, ಸಂಖ್ಯೆಗಳು. ಹೌದಾ, ಆ ರೀತಿಯಾದ ಸಂಖ್ಯೆಯನ್ನು ಬರ್ಕೋಬೇಕು. ಬರೆದ್ಬಿಟ್ಟು ವೀಕ್ಷಕರೇ ನೀವು ಅದರ ಕೆಳಗಡೆ ಒಂದೆರಡು ಮಂತ್ರ ಬರೀಬೇಕು. ಹ್ಞೂ ಹೌದಾ ವೀಕ್ಷಕರೇ, ಮಂತ್ರದ ಮೇಲೆ ನೀವು ಒಂದು ತಾಯ್ತವನ್ನು ಇಡಬೇಕು ವೀಕ್ಷಕರೇ. ಹೌದಾ, ಅದೇ ರೀತಿ ಏನು ಕಾಣ್ತಿದೆ ನಿಮಗೆ ಸ್ಕ್ರೀನ್ ಮೇಲೆ ಅದೇ ರೀತಿಯಾದ ನೀವು ಹಾಕಬೇಕು ತಾಯ್ತ. ತಾಯ್ತವನ್ನು ಆ ಒಂದು ಬಿಳಿ ಹಾಳೆಯನ್ನಿಗೆ ಸುತ್ತಬೇಕು, ಅದು ಕಟ್ಟಬೇಕು ಒಂದು ಬಿಳಿ ದಾರದಿಂದ. ಹೌದಾ, ಕಟ್ಟಿಬಿಟ್ಟು ವೀಕ್ಷಕರೇ ನೀವು ಅದನ್ನು ನೀವು ರಾತ್ರಿ ಮಲ್ಕೊಳ್ಳುವಾಗ ಆ ಒಂದು ತಾಯ್ತವನ್ನು ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ ಸಾಕು ವೀಕ್ಷಕರೇ. ಹೌದಾ, ಬೆಳಗ್ಗೆ ಆದ ತಕ್ಷಣ ನೋಡಿ ವೀಕ್ಷಕರೇ, ಆ ಒಂದು ಸ್ತ್ರೀ ಅಥವಾ ಪುರುಷ ಸಂಪೂರ್ಣ ನಿಮಗೆ ಫೋನ್ ಮಾಡ್ತಾರೆ ಫಸ್ಟು. ಇಲ್ಲಪ್ಪ ಅಂದರೆ ನೀವು ಎಲ್ಲಿ ಇರ್ತಾರೆ ಅಲ್ಲೇ ಬಂದು ನಿಮಗೆ ನೇರವಾಗಿ ಭೇಟಿ ಆಗ್ತಾರೆ ವೀಕ್ಷಕರೇ. ಹೌದಾ, ಆ ರೀತಿಯ ಒಂದು ಸುಲಭ ತಂತ್ರದ ವೀಕ್ಷಕರೇ ಕೆಲಸ ರಾತ್ರಿ ವೇಳೆ ಮಾಡಿ ವೀಕ್ಷಕರೇ, ಹತ್ತು ಗಂಟೆ ಮೇಲೆ. ಯಾವ ವಾರ ಅಂದರೆ ವೀಕ್ಷಕರೇ ಶುಕ್ರವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ ಶುಕ್ರವಾರ. ಹೌದಾ ವೀಕ್ಷಕರೇ, ಇದು ಕೆಲಸ ಮಾಡುವಾಗ ನೀವು ಮನೆಯಲ್ಲಿ ಒಬ್ಬರೇ ಇರಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಇದು ಒಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಕೂಡ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಆರೋಗ್ಯ ಸಮಸ್ಯೆ, ವ್ಯಾಪಾರ ಅಭಿವೃದ್ಧಿ, ಸಾಲ ಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ ಹೇಳುತ್ತಾ ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.